ದೊಡ್ಡ ಕಲಾವಿದರು ಕೊಡ ಇದ್ದಂಗ, ಮಗಲ ಇದೊಂದು ಬೀರಣ್ಣನ ಮ್ಯಾಲ ಚರಿಗಿದ್ದಂಗ.
ಒಂದು ಬಟ್ಲಿದ್ದಂಗ ಬಟ್ಲ.
ಅದಕ್ಕಾಗಿ ಹೇಳಿ ಹೋಗ್ಯಾರ ನಮ್ಮ ಸಿದ್ದು ಸರ್ ಅವರು.
ಏನಂತ ಹೇಳ್ತಾರೆ ದೊಡ್ಡ ಗುರುಗಳ?
ಅವ್ರು ಹೇಳ್ತಾರು, ನಮ್ಮ ಸಂಘ ಮಾಯಕ್ಕಂದಿದ್ದಂಗ, ಆನಂದನ ಸಂಘ ಬೀರಪ್ಪ ಇದ್ದಂಗ.
ಹೌದು ಯಪ್ಪ.
ಹಂಗ ಇವತ್ತಿನ ದಿವಸ ಮಂಗಲ ಆಗುವವರಿಗೆ ಕಾರ್ಯಕ್ರಮ ಕೊಡ್ಬೇಕನ್ನೋ ಅಪೇಕ್ಷೆ ನಮ್ಮದು ಐತಿ ಉದಯನ.
ಅದರಿಪ ಕರೆಯದ ಸರ.
ಯಾಕಂತ ಕೇಳಿದ್ರ, ಲಿಂಗ ಬೀರಾಣದೇವರು ಎಟ್ಟ ಹಠಮಾರಿ ಇದ್ದಪ್ಪ ಅಂತ ಕೇಳಿದ್ರ,
ಹಾ ಹಾ ಯಾಕ ಕೆಟ್ಟಾಟ ಮಾರಿತ್ರಿ ಗುರುಗಳ.
ಅಕ್ಕನ ಮನೆಗೆ ಹೋದ್ರ
ಅಕ್ಕನ ಮನೆಗೆ ಹೋದ್ರೆ ಏನು ಮಾಡ್ತಿತ್ತ?
ಅಕ್ಕ ಮಾಯದಿಂದ ಕರೆದು ಊಟ ಮಾಡಬಾರೋ ತಮ್ಮ ಅಂದ್ರ ಊಟ ಬೇಡ ನಾವ,
ಕಿಡಿಗೇಡಿ ಬೀರೂರು ಮೊದಲ ಇವ.
ನೀರು ಕುಡಿಬಾರೋ ತಮ್ಮ ಅಂದ್ರ ನೀರು ಬೇಡ ನಾವ,
ಹೊಟ್ಟೆ ಬ್ಯಾಡ ನಾವ ಹಟ್ಟವ.
ಹಾಲ ಕುಡಿಬಾರೋ ತಮ್ಮ ಅಂದ್ರ ಹಾಲ ಬೇಡ ನಾವು.
ಹೌದ್ ಹೌದ್ರಿಪ್ಪ, ಮೊದಲ ಹಟ್ಟ ಮಾರಿ ಬಿರ್ಸಿದ್ದವ.
ಅಂತ ಕಲಾ ಸಂಘ ಮಾಯಕ್ಕನ ಸ್ವರೂಪದಿಂದ ಬಂದಿರತಕ್ಕಂತ ಕಲಾ ಸಂಘ ಇಲ್ಲಿ ಪರ್ಯಂತರ ಬಹಳ ಸುಂದರವಾಗಿ ಒಂದೇ ಸಂದ ಮುಗಿಸಿ ನಮಗ ಪಾಳೆ ಕೊಟ್ಟಾರ.
ಹೌದು, ಕಲಾ ಸಂಘ ಮುಗಿಸಿ ಎರಡನೇ ಸಂದಿನ ಪಾಳೆ ಬಂದದ್ರಿಪ್ಪ.
ಎರಡನೇ ಸಂದಿನ ಪಾಳೆ ಬಂದದ ಉದಯಣ್ಣ.
ಹೌದ್ ಹೌದ್ರಿಪ್ಪ, ಖರೇದ ಮಾತ.
ಅದರ ಒಳಗ ಆ ಕಮಿಟಿ ಹಿರಿಯರ ವಿಷಯ ಏನಂತ ಕೇಳಿದ್ರ,
ಹಾ, ಏನಂತ ಕೇಳ್ತಾರೆ ಗುರುಗಳ?
ಶರಣರು ಮತ್ತು ಸಿದ್ಧರು
ಶರಣರು ಮತ್ತು ಸಿದ್ಧರು ಅಂತ ಎರಡು ವಿಷಯ ಇಟ್ಟಾರೆ ನಮ್ಮ ಕಮಿಟಿ ಗುರುಗಳ.
ಇಂತಿ ಎರಡು ವಿಷಯವನ್ನ ಕಮಿಟಿ ಹಿರಿಯರಿಟ್ಟಾಗ ಪೂರ್ವಿ ಸಂದ ನಂದೇ ಇತ್ತು ಒಂದು ವಿಷಯ ಹಿಡ್ಕೊಂಡ.
ಇಟ್ಟಾಗ ಹಾ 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 ಹಿಡ್ಕೊಂಡಿವಿ,
ಯಾಕಂತ ಕೇಳಿದ್ರ ಟೈಮಿಂಗ್ ಬಾಳ ಆಗಿತ್ತು, ಮಾತಾಡುದ
ಕಡಿಮೆ ಇತ್ತು.
ಕಡಿಮೆ ಇತ್ತು.
ಹೌದ್,
ಅದಕ್ಕಾಗಿ ವಿಷಯ ಹಿಡ್ಕೊಂಡ ನಮ್ಮ ಸರಿಜೋಡಿ ಕಲಾವಂತರಿಗೆ
ದೊಡ್ಡ ಗುರುಗಳಿಗೆ ಕೊಟ್ಟೆವು.
ಪಾಳೆ ಕೊಟ್ಟ ಕರ
ಹಾ ಹಾ ಮಡ್ಡಿ ಹಿಡ್ಕೊಂಡ ಎರ್ನೆಲ್ಲ ಕೊಟ್ಟೆವು.
ಬಿಟ್ಟಾರು ಅಂತಕ್ಕಂತ ಮಾತ ನಮ್ಮ ಸಿದ್ದು ಸರ್ ಅವರು ಮಾತಾಡಿದ್ರು.
ಏನತ್ತ ಎನ್ನೆಲ್ಲ ಗುರುಗಳು ಮಾತಾಡ್ತಾರೋ?
ಇರ್ಲಿ, ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಸರ್ ಬಹಳ ಉತ್ತಮ ರೀತಿಯಿಂದ ಮಾತಾಡಿದ್ರು ಉದಯನ.
ಬಾಳ ಚಂದ ಮಾತಾಡ್ಯಾರಿಪ್ಪ ನಮ್ಮ ಗುರುಗಳ.
ಇಲ್ಲಿ ತಿಳ್ಕೊಳ್ಳುವಂತ ವಿಷಯ ಏನದಂತ ಕೇಳಿದ್ರ,
ಏನದರಿ ಗುರುಗಳ?
ಇಲ್ಲಿ ನಾವು ಬಂದದ್ದು ಸಿದ್ಧರ ಸೇವೆಗಾಗಿ.
ಹಾ ಹಾ ನಾವು ಬಂದದ್ದು ಸಿದ್ಧರ ಸೇವೆಗಾಗಿ.
ಎರಡೂ ಕಲಾ ಸಂಘ ಬಂದದ್ದು ಸಿದ್ಧರ ಸೇವಾ ಮಾಡ್ಲಿಕ್ಕಾಗಿ ಬಂದಿದ್ದ ಖರೆ ಅದ.
ಕರೆದ ಮತ್ತ ಕರೆದ
ಇಲ್ಲಿ ಕಮಿಟಿ ಹಿರಿಯರ ವಿಷಯ ಕೊಟ್ಟಿದ್ದು ಏನೈತಿ ಅಂತ ಕೇಳಿದ್ರ, ಸಿದ್ಧರು ಮತ್ತು ಶರಣರು ಅಂತಕ್ಕಂತ ವಿಷಯ
ಏನತ್ರಿಪ್ಪ ಮತ್ತ ಇಟ್ಟಾರಿಪ್ಪ ನಮ್ಮ ಕಮಿಟಿ ಗುರುಗಳ.
ಇಟ್ಟಾಕರ ನಮ್ಮ ಗುರುಗಳು ಏನಂದ್ರಪ್ಪ ಅಂತ ಕೇಳಿದ್ರ, ಸಿದ್ಧರು ಕಡಿಮೆ ಇಲ್ಲ, ಶರಣರು ಏನು ಕಡಿಮೆ ಇಲ್ಲ.
ಏನತ್ತಾರು? ಕಡಿಮೆ ಇಲ್ಲ, ಕಡಿಮೆ ಇಲ್ಲ,
ನಾವು ಶರಣರದ ಬೆಳೆಸಿದ್ವಪ್ಪ ಅಂದ್ರೆ ಸಿದ್ಧರಿಗೆ ಬಟ್ಟ ಬರಬಾರ್ದು,
ಬಟ್ಟ ಬರಬಾರ್ದು.
ಸಿದ್ಧರದ ಬೆಳೆಸಿದ್ರೆ ಶರಣರಿಗೆ ಬಟ್ಟ ಬರಬಾರ್ದು, ಶರಣರು ಬೆಳೆಸಿದ್ರೆ ಸಿದ್ಧರಿಗೆ.
ಅಂದ್ರೆ ಇಬ್ಬರಿಗೂ ಬಟ್ಟ ಬರಲ್ಲಂಗೆ ಬೆಳೆಸಬೇಕು ನೀವು.
ಆ ಸಿದ್ಧರದ ಬೆಳೆಸಿದ್ರೆ ಸಿದ್ಧರ ಬೆಳಕ ಅವ್ರು ಹೇಳಿರ್ಬೇಕು, ಶರಣರದ ಬೆಳೆಸಿದ್ರೆ ಶರಣರ ಬೆಳಕ ನಾವು ಹೇಳಿರ್ಬೇಕು.
ಹೇಳಬೇಕು.
ಮಾತ ಮಾತಾಡಿದ್ರೆ ಧರ್ಮಕ್ಕ ದಕ್ಕಿ ಹತ್ತಿರಬಾರ್ದು, ಕುಲಕ್ಕ ಕುಂದ್ ಹತ್ತಿರಬಾರ್ದು, ಭಂಡಾರಕ್ಕ
ದಕ್ಕಿ ಬಂದಿರಬಾರದು.
ಬಟ್ಟ ಬಂದಿರಬಾರ್ದು, ಹಂಗ ಮಾತಾಡಬೇಕು ಅಂತ ಹೇಳಿ ನಮ್ಮ ಸಿದ್ದು ಸರ್ ಅವರು ಒಂದು ಉದಾಹರಣೆಯನ್ನು ಕೊಟ್ಟರು.
ಹೌದ್, ಕೊಟ್ಟಾರಿ ಕೊಟ್ಟಾರ.
ಯಾವದ ಕೊಟ್ರಪ್ಪ ಅಂತ ಕೇಳಿದ್ರ,
ಏನಂತ ಕೊಟ್ಟಾರಿ ಗುರುಗಳ?
ಜಗದ ಗುರುವಾಗಿರ್ತಕ್ಕಂಥ ರೇವಣ ಸಿದ್ಧ ವಿಠ ಅನ್ನುವಂತ ಗ್ರಾಮಕ್ಕೆ ಹೋಗಿ
ಹಾ ಹಾ ರೇವಣ ಸಿದ್ಧ ವಿಟ್ಟಾಣ ಗ್ರಾಮಕ್ಕೆ ಹೋಗಿ
ಬ್ರಾಹ್ಮಣ ದಂಪತಿಗಳಿಗೆ ಏಳು ಮಕ್ಕಳು ಹುಟ್ಟಿ ಸತ್ತಿದ್ದು, ಅಲ್ಲಿ ಸಂತಾನ ಫಲ ವಾಪಸ ಕೊಟ್ಟು ಬಂದಾರು ಅಂತಕ್ಕಂಥ ಮಾತ.
ಹಾ ಹಾ ಕೊಟ್ಟು ಬಂದಾರ್ರಿಪ್ಪ.
ಏನಡ್ಡಿ ಇಲ್ಲ, ಬಹಳ ಉತ್ತಮ ರೀತಿಯಿಂದ ಪವಾಡವನ್ನು ಹೇಳಿರ್ತಕ್ಕಂಥ ನಮ್ಮ ಸುಟ್ಟಟ್ಟಿ ಸಿದ್ದು ಸರ್ ಅವ್ರಿಗೆ ಒಂದ್ಸರಿ ಜೋರ ಚಪ್ಪಾಳೆ ಬರ್ಬೇಕು.
ಹೌದಾ? ಗುರುಗಳಿಗೆ ಒಂದು ದೊಡ್ಡ ಚಪ್ಪಾಳೆಪ್ಪ, ನಂದೊಂದಿರ್ಲಿಪ್ಪ.
ಯಾಕಂತ ಕೇಳಿದ್ರೆ ಉದಯನ, ಶರಣರ ಪಾಲ ನಾವು ಹಿಡಿದಿವಪ್ಪ ಅಂದ್ರೆ ಸಿದ್ಧರ ಅವಹೇಳನ ಮಾಡುವುದು ನಮ್ಮ ಧರ್ಮ ಅಲ್ಲ.
ಹಾ ಹಾ ಯಾಕ್ರಿಪ್ಪ ಗುರುಗಳ? ಹಾ ಹಾ ಸಿದ್ಧರ ಅವ್ರು ಹಿಡ್ದಾರು, ಶರಣ ಪಾಲ ನಾವು ಹಿಡ್ದೇವು.
ಅವಹೇಳನ ಮಾಡುವಂತ ಧರ್ಮ ನಂಬುದಲ್ಲ.
ಹೊಟ್ಟೆ ಬೇಡ್ರಿ ಸರ,
ಏನು ನಮಗ ವಿಹಿತವಾದ ಕರ್ಮವನ್ನು ಭಗವಂತ ನೇಮಿಸಿಕೊಟ್ಟಾನಲ್ಲ,
ಅದನ್ನೇ ಮಾಡುವ ನಾವು
ಅದನ್ನ ಅಷ್ಟೇ ಮಾಡಿ ಇವತ್ತಿನ ದಿವಸ ಮಂಗಲ ಮಾಡೋಣ ಅಂತ ಹೇಳಿ ತಿಳ್ಕೊಂಡ.
ತಿಳ್ಕೊಂಡು
ಇನ್ನು ಶರಣರ ಪಾಲ ಹೆಂಗ ಬೆಳೆಸಬೇಕು ಉದಯನ ಅಂತ ಕೇಳಿ,
ಹಾ ಹೆಂಗೆ ಬೆಳೆಸಬೇಕಂತೀರಿ ಗುರುಗಳ? ಗಚ್ಚಂಗಿ ಬಿಚ್ಚಿ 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 ಹೇಳ್ರಿ.
ಹನ್ನೆರಡನೇ ಶತಮಾನದ ಒಳಗ
ಹನ್ನೆರಡನೇ ಶತಮಾನದೊಳಗ ಬಹಳ ದೂರದು.
ಒಂಬೈನೂರು ವರ್ಷ ಆಚೆ ಮಾತ.
ಹೌದ್ ಹೌದ್ ಹೌದ್ರಿಪ್ಪ, ಕರೆದ.
ಹನ್ನೆರಡನೇ ಶತಮಾನದ ಒಳಗ ಬಸವಣ್ಣವರ ತಾಯಿ ಹೋದ್ರೆ ಎಲ್ಲರಿಗೂ ಗೊತ್ತದ ಬಂಧುಗಳೇ.
ಹಾ ಹಾ ಕಲ್ಯಾಣದ ಬಸವಣ್ಣವರಾಗಿ ಹೋಗ್ಯಾರಿಪ್ಪ.
ಅವರ ಗರಡಿ ಮನೆ ಒಳಗ ಎಂತ ಶರಣರನ್ನು ತಯಾರು ಮಾಡ್ತೇನೆ ಅನ್ನೋದು ಹೇಳುವುದು ಇವತ್ತು.
ಹಾ ಹಾ ಶರಣರು ತಯಾರು ಮಾಡುವಂತದ್ದು ವಿಷಯ ಹೇಳುದದ.
ಯಾಕಂತ ಕೇಳಿದ್ರ ಬಸವಣ್ಣವರವರು ಶರಣರೇ ಇದ್ರು, ಆದ್ರ ಆಜು ಬಾಜು ಇದ್ದಂತವ್ರನ್ನ ಯಾವ ಮಟ್ಟಕ್ಕೆ ಹೋದ ಮುಟ್ಟಿಸ್ತೀರ ಅನ್ನೋದು ಹೇಳುದೈತಿ.
ಹಾ ಹಾ ಇದ್ರು. ಹೌದ್ ಹೌದ್ರಿಪ್ಪ, ಖರೇದ. ಆಜು ಬಾಜು ಇದ್ದವ್ರನ್ನ ಯಾವ ಮಟ್ಟಕ್ಕೆ ಹೋಗಿ ಮುಟ್ಟಿಸ್ತಿದ್ರು.
ಬರೇ ನೀ ಅಟ್ಟ ಶರಣಾಗೋದಲ್ಲ, ಮಗಲಾಗಿ ನಾವು ಸಹಿತ ಶರಣು ಶರಣಾರ್ಥಿ ಅಂತ ಅವನು ಮುಕ್ತಿ ಮಂದಿರಕ್ಕೆ ಒಯ್ಯುವುದೈತಿ.
ಹಾ ಹಾ ಮತ್ತವು ಮಗಲಾನವರು, ಆ ಕಡೆಯವರು ಈ ಕಡೆಯವರು ಹೋಗಿ ಮುಟ್ಟಬೇಕಾವು.
ಇಂಥ ಕೆಲಸ ಇವತ್ತಿನ ದಿವಸ ನಾವು ಮಾಡುದೈತಿ ಉದಯಣ್ಣ.
ಹಾ ಹಾ ನಾವು ಮಾಡುವುದ, ನಾವು ಹೇಳುವುದ.
ಈ ಕಲ್ಯಾಣ ಪಟ್ಟಣದಲ್ಲಿ ಬಸವಣ್ಣವರ ಗರಡಿ ಒಳಗ ಅನೇಕ ಮಂದಿ ಶರಣರಾಗಿ ಹೋಗ್ಯಾರ.
ಧರಣಿ ಒಳಗ ಆಗಿ ಹೋಗ್ಯಾರಿಪ್ಪ, ಆಗಿ ಹೋಗ್ಯಾರ.
ಅದರ ಒಳಗ ಒಬ್ಬರು ಉದಾಹರಣೆ ಕೊಡೋದು,
ಹಾ ಹಾ ಯಾವ್ದ್ರಿಪ್ಪ ಅದು?
ಅನೇಕ ಮಂದಿ ಆಗಿ ಹೋಗ್ಯಾರಲ್ಲ, ಅದರೊಳಗ ಒಬ್ಬರು ಉದಾಹರಣೆಯನ್ನು ನಾವು ಇವತ್ತಿನ ದಿವಸ
ಆಗಿ ಹೋಗ್ಯಾರ್ರಿಪ್ಪ. ಹೊಟ್ಟೆ ಕೂರ್ರಿಪ್ಪ, ಟೈಮ್ ಪಾಸ್ ಮಾಡೋ ವ್ಯವಸ್ಥೆ ಇಲ್ಲ.
ಯಥಾಮತಿಗೆ ನೆಲಕಿದತ್ತ ಭಗವಂತ ಬುದ್ಧಿ ಕೊಟ್ಟತ್ತ ಉದಾಹರಣೆಯನ್ನು ಕೊಟ್ಟ ಹೇಳೋದೈತಿ.
ಹೌದು.
ಆ ಯಾರ ಶರಣರು ಅಂತ ಕೇಳಿದ್ರ
ಯಾರ್ರಿಪ್ಪ ಗುರುಗಳ?
ಅಮೋಗಿ ದೇವ ಅನ್ನುವಂತ ಶರಣ,
ಅಮೋಗಿ ದೇವ ಅನ್ನುವಂತ ಶರಣ.
ಆತನ ಧರ್ಮ ಪತ್ನಿ ವರದಾನಿ.
ಹಾ ವರದಾಣಿ ವರದಾಣಿ ತಮ್ಮ ವರದಾಣಿ.
ಇವರು ಊರು ಯಾವುದು ಉದಯನ ಅಂತ ಕೇಳಿದ್ರ
ಯಾವ್ದ್ರಿಪ್ಪ ಇವ್ರ ಊರ?
ಸೊಲ್ಲಾಪುರ.
ಸೊಲ್ಲಾಪುರ, ಸೊಲ್ಲಾಪುರ.
ಈಗೇನು ಸೊಲ್ಲಾಪುರ ಅದಲ್ಲ, ಸಿದ್ದರಾಮನ ಸೊಲ್ಲಾಪುರ.
ಸಿದ್ದರಾಮಣ ಸೊಲ್ಲಾಪುರ.
ಅದೇ ಊರದ ದಂಪತಿಗಳು ಶರಣ ದಂಪತಿಗಳು ಇವರು.
ಶರಣ ದಂಪತಿಗಳು
ಇವರು ಏನು ಮಾಡ್ತಿದ್ರು ಉದಯನಾಥ ಕೇಳಿದ್ರ,
ಏನು ಮಾಡ್ತಿದ್ರಿ ಗುರುಗಳ?
ಅವರಿಗೆ ಸಮಯ ಸಿಕ್ಕಾಗ ಸಿಕ್ಕಾಗ
ಸಿಕ್ಕಾಗ ಸಿಕ್ಕಾಗ
ಕಲ್ಯಾಣ ಪಟ್ಟಣಕ್ಕೆ ಹೋಗಿ ಬಸವಣ್ಣನ ಗರಡಿ ಒಳಗ
ಬಸವಣ್ಣನ ಗರಡಿ ಒಳಗ
ಹಿತವಚನವನ್ನ ಕೇಳಿ ವಾಪಸ್ ತಮ್ಮೂರಿಗೆ ಬರ್ತಿದ್ರು.
ಕೇಳಿ ಹಾ ಹಾ ವಾಪಸ್ ತಮ್ಮ ಊರಿಗೆ ಬರ್ತಿದ್ರು.
ಶರಣ ಪರಂಪರೆ ಒಳಗೆ ಇವರು ಸಾಗುತ್ತಿದ್ರು. ಇವರು ಶರಣ ಸತಿಪತಿ.
ಶರಣ ಸತಪತಿಗಳು.
ಇಂಥ ಸಂದರ್ಭದೊಳಗ ಸೊಲ್ಲಾಪುರದೊಳಗ ಏನಾಗಿತ್ತು ಉದಯನ ಅಂತ ಕೇಳಿದ್ರೆ,
ಏನಾಗಿತ್ರಿ ಪರ್ಸಣ್ಣ?
ಸೊಲ್ಲಾಪುರದೊಳಗ ಸಿದ್ದರಾಮ ಅಂತಕ್ಕಂಥ ಮಹಾನ್ ಸಿದ್ಧಿ ಪುರುಷ.
ಸಿದ್ಧಿ ಪುರುಷ ಇದ್ದ,
ಆ ಸಿದ್ದರಾಮನ ಸ್ಟೋರಿ ಹೇಳ್ಕೊತ ಹೋದ್ರೆ ಬಹಳ ಉದ್ದಾಕತ್ರಿ, ಶಾರ್ಟ್ ಕಟ್ನಾಗ ಹೇಳ್ತೀನಿ.
ಬಹಳ ದೂರ ಹೋಗ್ತದ.
ಯಾಕಂತ ಕೇಳಿದ್ರ ಸಣ್ಣ ವಯಸ್ಸಿನ್ಯಾಗ ಶ್ರೀಶೈಲಕ್ಕೆ ಹೋಗಿದ್ದ, ಕಮರಿ ಕೊಳ್ಳ ಹಾರಿ ಅಲ್ಲಿ ಭಗವಂತನ ಒಲಿಸಿಕೊಂಡು ಉರಿಗಣ್ಣನ್ನು ಪಡ್ಕೊಂಡು ಬಂದಿದ್ದ ಅವನು.
ಹಾ ಹಾ ಹೌದ್ ಹೌದ್ರಿಪ್ಪ ಸಿದ್ದರಾಮ.
ಇದೇ ಸಿದ್ದರಾಮ ಸೊಲ್ಲಾಪುರದೊಳಗೆ ಏನು ಮಾಡಿದ್ದ ಉದಯನ ಅಂತ ಕೇಳಿದ್ರ,
ಏನು ಮಾಡ್ತಾನ್ರಿ ಗುರುಗಳ?
ಆ ಕ ಶ್ರೀಶೈಲ ಮಲ್ಲಿಕಾರ್ಜುನನನ್ನ ತನ್ನ ಸೊಲ್ಲಾಪುರದಲ್ಲಿ ಸ್ಥಾಪನೆ ಮಾಡಿಕೊಂಡು
ಹಾ ಸ್ಥಾಪನೆಯನ್ನು ಮಾಡಿಕೊಂಡು ಹೆಂಗ್ರಿ ಗುರುಗಳ?
ಹೆಂಗತ್ತ ಕೇಳಿದ್ರ, ಇಲ್ಲಿ ಅಡವಿ ವಸ್ತಿ ಕಾಶಿಲಿಂಗನನ್ನು ಸ್ಥಾಪನೆ ಮಾಡಿ ಆತನ ಹೆಸರ ಮೇಲೆ ಹೆಂಗ ಸಿದ್ಧಾಟಿಕೆ ಮಾಡ್ತಾರಲ್ಲ, ಹೆಂಗ ಸಿದ್ದರಾಮ ಏನು ಮಾಡಿದ್ದತ್ತ ಕೇಳಿದ್ರ, ಮಲ್ಲಿಕಾರ್ಜುನನ ಲಿಂಗವನ್ನ ಸ್ಥಾಪನೆ ಮಾಡಿದ್ದ.
ಸ್ಥಾಪನೆಯನ್ನು ಮಾಡಿ ಹಂಗ ಹೌದು. ಏನು ಮಾಡ್ತಾನ್ರಿ ಗುರುಗಳ? ಹೌದು,
ಆ ಜಾತ್ರೆಯನ್ನು ಮಾಡ್ಬೇಕಂತ ಹೇಳಿ
ಜಾತ್ರೆಯನ್ನು ಮಾಡ್ಬೇಕಂತೇಳಿ
ಜಾತ್ರೆಯನ್ನು ಮಾಡ್ಬೇಕಂತೇಳಿ ಊರು ಊರಿಗೆ ಪಟ್ಟಿ ಮಾಡಿದ್ದ ಸಿದ್ದರಾಮ.
ಆಹಾ ಭಕ್ತರನ್ನ ಕರ್ಕೊಂಡು ಪಟ್ಟಿ ಮಾಡಿದ್ದ.
ಪಟ್ಟಿ ಮಾಡಿದ್ರ ಜಾತ್ರೆ ಎಂತಾದ ಉದಯನ ಅಂತ ಕೇಳಿದ್ರ,
ಎಂತದಾಗ್ಬೇಕ್ರಿ ಪರ್ಸೋಣ?
ಒಂದ ದಿನ ಎರಡ ದಿನ ನಡೆಯುವಂತ ಜಾತ್ರೆ ಅಲ್ಲ,
ಹೌದು, ಮತ್ತೆಂತ ದಿವಸ?
ವಾರಾನ ವಾರ ನಡೆಯುವಂತ ಜಾತ್ರೆ ಸೊನ್ನಲಿಗೆ ಒಳಗ ಸಿದ್ದರಾಮ ಇಟ್ಕೊಂಡು
ಹಾ ಹಾ ವಾರ ಗಂಟೆ ನಡೆಯುವಂತ ಜಾತ್ರೆಗಳು.
ಅಲ್ಲಿ ಕಾಳ ಕಡಿ ಪಟ್ಟಿ ಮಾಡಿ ತಂದಿಟ್ಟಂತವು ಬಂದ ಭಕ್ತರಿಗೆ ಭೋಜನ ವ್ಯವಸ್ಥೆ
ಹಾ ಹಾ ಭೋಜನ ವ್ಯವಸ್ಥೆ
ಮಾಡಬೇಕಂತೇಳಿ ತಿಳ್ಕೊಂಡು ಸೊಲ್ಲಾಪುರದ ಆ ಕಡೆ ಈ ಕಡೆ ಇದ್ದಂತ ಮನೆಗಳಿಗೆ ಹತ್ತು ಶೇರ್, ಇಪ್ಪತ್ತು ಶೇರ್, ನಲವತ್ತು ಶೇರ್ ಅವ್ರ ಮನೆಗೆ ಒಯ್ದು ಕೊಟ್ಟ.
ಹಾ ಹಾ ಮನೆಗಳಿಗೆ ಹಾ ಹಾ ಜೋಳಗಳನ್ನು ಕೊಟ್ಟು
ಅವನ ಹಸನ ಮಾಡಬೇಕು, ಅವನು ಬೀಸಬೇಕು, ಕುಟ್ಟಬೇಕು,
ಹಾ ಹಾ ಬೀಸಿ ಕೊಟ್ಟು ರೊಟ್ಟಿ ಮಾಡಿ ತಂದ ಗುಡಿಗೆ ಕೊಡಬೇಕು.
ಗುಡಿಗೆ ಕೊಡಬೇಕು ಅಂತ ಹೇಳಿ ಸಿದ್ದರಾಮರ ಆದೇಶ ಆಗಿದೆ.
ಹಾ ಆದೇಶ ಮಾಡಿಬಿಟ್ಟ
ಯಾರೋ ಸಿದ್ದರಾಮೇಶ್ವರ.
ಸಿದ್ದರಾಮೇಶ್ವರ.
ಯಾಕಪ್ಪ ಅಂತ ಕೇಳಿದ್ರ ಸಣ್ಣೊಂದಿರ್ತ ಉರಿಗಣ್ಣವನ್ನು ಪಡೆದ ಸಿದ್ಧಿ ನನಗ ಬಂದೈತೆ ಅಂತ ಹೇಳಿ ಬುದ್ಧಿ ಕೆಡಿಸಿಕೊಂಡ ಸಿದ್ದರಾಮ ಇದ್ದ.
ಹಾ ಹಾ ಹೇಳಿ. ಹೌದು, ಹೌದಾ?
ಇಂಥ ಸಂದರ್ಭದ ಒಳಗ ಈ ಶರಣ ದಂಪತಿಗಳು ಏನು ಸಂಸಾರ ಮಾಡ್ತಿದ್ರಲ್ಲ, ಇವರ ಮನೆಗೆ ಒಂದು ಇಪ್ಪತ್ತು ಸೇರು ಜೋಳ ತಗೊಂಡು ಬಂದ್ರು.
ಹಾ ಹಾ ಮಾಡ್ತಿದ್ರಿಪ್ಪ, ಮಾಡ್ತಿದ್ರು. ಇಪ್ಪತ್ತು ಸೇರ ಜೋಳವನ್ನು ತೆಗೆದುಕೊಂಡು
ಇಪ್ಪತ್ತು ಸೇರು ಜೋಳ ತಗೊಂಡು ಬಂದು ಶರಣಗ ಹೇಳ್ತಾರೆ, ಮೂಗಿದೇವ, ಸೊನ್ನಲಿಗೆಯಲ್ಲಿ ಸಿದ್ದರಾಮ ಒಂದು ಕಾರ್ಯವನ್ನು ಕೈಗೊಂಡಾನು.
ಏನಂತ? ಹೌದು,
ಆ ಕಾರ್ಯಕ್ಕೆ ನೀವು ಇದನ್ನು ಬೀಸಿ ಕುಟ್ಟಿ ನಿನ್ನ ಮಡದಿಯಿಂದ ರೊಟ್ಟಿ ಮಾಡಿಸಿ ಕೊಡಬೇಕು ಹೇಳಿದರು ಸಿದ್ದರಾಮನ ಸೇವಕರು.
ರೊಟ್ಟಿ ಮಾಡಿಸಿಕೊಡ್ಬೇಕು. ಹಾ ಏನಂತ?
ಅವಾಗ ಹೇಳ್ತಾನ ಅಮೋಗಿ ದೇವ, ಶರಣರ ತಾಕತ್ತು ಇಲ್ಲಿ ತೋರ್ಸೋದೈತ್ರಿ.
ಹಾ ಹಾ ಶರಣರ ಬದ್ದಲ ಮಾತಾಡೋ ತಾಕತ್ತು ಇಲ್ಲಿ ತೋರಿಸೋದಲ್ಲ.
ಅಮೋಗಿ ದೇವ ಹೇಳ್ತಾನ, ನಮಗ ರೊಟ್ಟಿ ಮಾಡಿ ಕುಡುದು ನೀಗಂಗಿಲ್ಲ, ನೀವು ವಾಪಸ್ ತಗೊಂಡು ಹೋಗ್ರಿ.
ಏನಂತ? ಹಾ ಹಾ ರೊಟ್ಟಿ ಮಾಡಿ ಕೊಡುದು ನಮ್ಗೆ ನೀಗಂಗಿಲ್ಲ,
ನೀವು ಹೆಂಗ ಜೋಳ ತಂದ್ರೆ ಹಂಗ ಸರಳ ವೈರಂದ.
ಒಯ್ರಿ ನಿಮ್ಮ ಮನೆಗೆ.
ಸರಳ ವೈರಂದಾಕರ ಬಂದಿರ್ತಕ್ಕಂಥ ಮಂದಿ ಏನ್ ಮಾಡ್ತೈತಿ ಅಂದ್ರ,
ಏನು ಮಾಡ್ತಾ ಇದ್ರಿ ಗುರುಗಳ?
ಉದಯನ ವಿಚಾರ ಮಾಡು,
ವಿಚಾರ ಮಾಡುವಂತ ಮಾತ.
ಎಲ್ಲರೇ ಒಂದು ಸಿದ್ಧಾಟಿಕೆ ಒಬ್ರು ಮಾಡ್ತಿದ್ರಪ್ಪ ಅಂತ ಕೇಳಿದ್ರ ಅವ್ರಿಗೆ ಸರ್ವ ಸಿದ್ಧಿ ಲಭಿಸಿತ್ತು ಅಂದ್ರ ಅವ್ರಕ್ಕಿಂತ ಹೆಚ್ಚಿನ ಸೊಕ್ಕ ಯಾರಿಗೆ ಬಂದಿರ್ತೈತಿ?
ಹಾ ಹಾ ಲಭಿಸಿತ್ತು ಅಂದ್ರ ಹಾ ಹಾ ಭಕ್ತರಿಗೆ ಬಂದಿರ್ತದ.
ಆಜು ಬಾಜು ಕೈಯಾಗಿನ ಮಂದಿಗೆ ಬಂದಿರ್ತೈತಿ.
ಹೌದ್ ಹೌದ್ರಿಪ್ಪ, ಅಲ್ಲೇ ಇರ್ತದ ಚೀಸ.
ಅವ್ರು ಹೇಳ್ತಾರ ಜೋಳ ಕುಡಕ್ ಬಂದವರು, ಏ ಶರಣ ಸುಟ್ಟ ಹೋದಿಯೋ ಮುದುಕ ಕಂದು ಬಿಟ್ರ ಅಂದ್ರು.
ಹಾ ಹಾ ಏನತ್ತ? ಓ ಸುಟ್ಟ ಹೋದಿಯೋ
ಮುದುಕ ಎಲ್ಲಿ ಕೂತೈತಿ ಗೊತ್ತಿಲ್ಲದ.
ಎಲ್ಲಿ ಗೊತ್ತದ ಗೊತ್ತಲ್ಲ.
ಕೈಯಾಗಿನವ್ರು ಹೇಳ್ತಾರೋ ಶರಣ ಸುಮ್ಮ ತಗೋ ಜೋಳ ಅಂದ್ರ ಅವ್ರು.
ಹಾ ಆ ಗುರುವಿನಕ್ಕಿಂತ ಮೊದಲ ಇಲ್ಲೇ ಇಲ್ಲಿ ಮಗಲಾನವ್ರದ್ದು ಹೆಚ್ಚಾಗಿತ್ತು ಪಾವಾರ.
ಅವಾಗ ಶರಣರ ತಾಕತ್ತು ನೋಡ್ರಿ ಹೆಂಗೈತಿ, ಸುಮ್ಮ ವೈರಿ ಜೋಳ ಅಂದ.
ಹಾ ಹಾ
ಸುಮ್ಮ ವೈರಿ ಅಂದಾಕಾಗೆ ಜೋಳ ತಗೊಂಡು ಸಿದ್ದರಾಮನ ತೆಕ್ಕ ಹೋಗಿ ಯಪ್ಪ ಅಂದ್ರವ್ರು.
ಹೋಗಿ ಯಪ್ಪ
ಇವ್ರು ಮತ್ತೆ ಕೈಲಿಂದ ಮಸಾಲೆ ಹಾಕಿ ಹೇಳಕತ್ರಿ.
ಹಾ
ಅವ ಒಂದು ಮಾತು ಹೇಳಿದ್ದು ಬರೋ ತಗೊಂಡ್ ಹೋಗ್ರಿ ತಟ್ಟ, ಇವ್ರ ಕೈಲಿಂದ ಕೂಡ್ಸಿ ಹೇಳಕತ್ರ.
ಹೌದು ಹೌದು. ಏನಂತ?
ಯಾಕತ್ತ ಕೇಳಿದ್ರ, ನೀ ಹೇಳಿದ್ರ ಶಿವ ನಿನ್ನ ಮಾತು ಕೇಳ್ತಾನ, ದೇವಾನು ದೇವತೆಗಳು ನಿನ್ನ ಮಾತು ಕೇಳ್ತಾರ, ಉರಿಗನ್ನು ಪಡ್ಕೊಂಡಂತ ಸಿದ್ಧಿ ಪುರುಷ ನೀ ಅದಿ.
ಶಿವಾನು ನಿಮ್ಮ ಮಾತು ಕೇಳ್ತಾನ, ಕೇಳ್ತಾರ. ಹಾ ಹಾ ಸಿದ್ಧಿ ಪುರುಷಿದಿ.
ಆದ್ರೆ ಇವು ಅಮೋಗಿ ದೇವ ಆತನ ಕಾಯಕ ಏನು ಅಂತ ಕೇಳಿದ್ರ ಆ ನೇಕಾರಿಕೆ ಮಾಡ್ತಿದ್ದವ.
ಹಾ ಹೌದು, ನಿಖರ್ಕಿ ಮಾಡ್ತಿದ್ದ.
ಅವ ಅಲ್ಲಿ ಶರಣ ಲಟಕ ಪಟಕ ಶಿರಿ ನೇಕೋತ್ ಕೂತಾನ್ರಿ.
ಹೌದು
ಇರುವ ಗಂಡ ಹೆಂಡತಿ ಯಾರ್ದ ಮತ್ತೆ ಎಷ್ಟು ಸುಕ್ಕಿಲೆ ಮಾತಾಡ್ತಾನವ.
ಹೌದು.
ಹಿಂಗ ಹೋಗಿ ಕೈಲಿಂದ ಮಸಾಲೆ ಹಾಕಿ
ಹಾ ಹಾ ಕೈಲಿಂದ ಮಸಾಲೆ ಹಾಕಿ
ಸಿದ್ದರಾಮರಿಗೆ ಹೇಳಿದ್ರ ತಮ್ಮ ಕೈಯಾಗಿನವರು.
ಏನಂತ
ಅವಾಗ ಸಿದ್ಧಿ ಪುರುಷನಾಗಿರ್ತಕ್ಕಂಥ ಸಿದ್ದರಾಮ ಹೇಳ್ತಾನ,
ಏನಂತ ತನ್ನ ಶರಣ?
ಹಿಂಗಂದ ಯಾರವ ಹಿಂಗಪ್ಪ ಶರಣದಾನ, ಅವ ಮಾಡುದು ಸೇವಾ ಮಾಡುದು ನಿಗುದಿಲ್ಲಂದಾನ, ವಾಪಸ್ ನಿಮ್ಮ ಜ್ವಾಳ ವೈರಂದ ಕರ್ ನಾವು ಇಲ್ಲಿ ಬಂದೀವಂದ ಕಾರ್ಕ.
ಹಾ ಯಾರು ನಿಗುದಿಲ್ಲ. ಹಾ ಹಾ
ಅವಾಗ ಸಿದ್ದರಾಮ ಸೂಕ್ಷ್ಮದಿಂದ ಹೇಳ್ತಾನ, ಯಾಕತ್ತ ಕೇಳಿದ್ರೆ ಸಿದ್ಧಿ ಪುರುಷರಲ್ಲಿ ತಾಕತ್ತಿರ್ತೈತಿ, ತಪ್ಪಣಂಗಿಲ್ಲ.
ಏನಂತ? ಹೌದ್ರಿಪ್ಪ, ಇರ್ತದ.
ಆ ಅವಾಗ ಸಿದ್ದರಾಮ ಏನ್ ಹೇಳ್ತಾನ ತಮ್ಮ ಅಂತ ಕೇಳಿದ್ರ, ಇನ್ನೊಂದು ಸಲ ಸಾವಕಾಶ ಅವನ ಮನೆಗೆ ಹೋಗ್ರಿ,
ಏನ್ ಹೇಳ್ತಾನ್ರಿ ಮಾತ? ಹಾ ಶರಣರ ಮನೆಗೆ ಹೋಗು
ಶರಣರ ಮನೆಗೆ ಸಾವಕಾಶ ಹೋಗಿ ಹೇಳ್ರಿ, ಏನಿಲ್ಲಪ್ಪ ಹಿಂಗ ಜಾತ್ರೆ ಹಮ್ಮಿಕೊಂಡಾರ, ಏನ್ ಅಡ್ಡಿ ಇಲ್ಲಿ ಸೇವಾ ಮಾಡತ್ತೇಳಿ ಹೇಳ್ರಿ.
ಹೋಗು. ಹಾ ಹಾ ಸೇವಾಟ್ ಮಾಡು.
ಅಂದಕರ ಅವ್ ಏನತ್ತಾನ ನೋಡ್ರಿ, ವಾಪಸ್ ಬಂದ್ ನನಗೆ ಹೇಳ್ರಿ.
ಹಾ ಹಾ ಹೇಳ್ರಿ.
ಇಲ್ಲಂದ್ರ
ಹಾ ಹಾ ಮತ್ತ
ಇಲ್ಲಂದ್ರ ಇಲ್ಲೇ ಕೂತು ಹುರುಗನ್ನ ಬಿಟ್ಟನಂದ್ರ ಬಸ್ ಮಾಗಿ ಹೋದಾನಂದ.
ಹೌದ್ ಹೌದ್ರಿಪ್ಪ, ಶರಣ ಬಸ್ಮಾಗಿ ಹೋಗ್ತಾನ.
ಶರಣ ಬಸ್ ಮಾಗಿ ಹೋದಾನೋ ಹೋಗಿ ಹೇಳೋಗ್ರಿ.
ಹಾ ಹಾ ಹೇಳ್ತಾರ ಕೈಯಣ್ಣವ್ರು ಏನಂತ ಹೋಗಿ.
ಕೈಯಾಗಿನವ್ರು ಅಮೋಗಿ ದೇವನ ಮನೆಗೆ ಬರ್ತಾರ, ಶರಣನ ಮನೆಗೆ.
ಹಾ ಶರಣರ ಮನೆಗೆ ಬಂದಾಗ
ಗಂಡ ಹೆಂಡತಿ ಬಾಗಲದೊಳಗ ನಿಂತು ಬರ್ರಿ ಅಂತೇಳಿ ಕರೆದ ಏನಾತು ಅಂತ ಮತ್ತೆ ಕೇಳಿದ್ರು.
ಹೌದು ಏನಂತ?
ಹಿಂಗಂದಾರ ನಮ್ಮ ಅಪ್ಪಗಳು.
ಹಾ ಹಾ ಗುರುಗಳು ಹೆಂಗಂದಾರು?
ಅವ್ರು ಎಷ್ಟು ಸೂಕ್ಷ್ಮ ಹೇಳಿರ ಅಷ್ಟು ಸೂಕ್ಷ್ಮ ಇವ್ರು ಹೇಳಿಲ್ರಿ.
ಹೌದಾ?
ಇದು ಬ್ಯಾರೇನ ತೋರ್ಸ್ಯಾರ ಇವರು.
ಸಿದ್ದರಾಮರು ಎಷ್ಟು ಸೂಕ್ಷ್ಮ ಹೇಳಿದ್ರ ಅಷ್ಟು ಸೂಕ್ಷ್ಮ ಇವ್ರ ಕೈಯಾಗಿನವ್ರು ಹೇಳಿಲ್ಲ, ಜಾಸ್ತಿ ಮಾಡಿ ಮತ್ತು ಉಪಕಾರ ಹಚ್ಚಿರವ್ರು.
ಒಂದೆರಡು ಜಾಸ್ತಿನ ಮಾಡಿ ಹೇಳಿರ್ಬೇಕು.
ಏ ಶರಣ,
ಓಹೋ, ಇವರು ಪವರ್ ಹೆಚ್ಚಾಗಿತ್ತು.
ಸೇವೆ ಮಾಡ್ತೇನಿಲ್ಲೋ,
ಹಾ ಹಾ ಬಿರ್ಸಚ್ಚಿ ಕೇಳ್ರು.
ಅಪ್ಪನ ಸೇವೆ ಮಾಡಿದ್ರ ಇವರೊಳಗೆ ಇರುದು,
ಇಲ್ಲಾಂದ್ರೆ ಊರು ಬಿಟ್ಟು ಹೋಗೋದು.
ಊರು ಬಿಟ್ಟು ಹೋಗುದು ಅಂತ ಹೇಳಿ ನಮ್ಮ ಅಪ್ಪ ಅವ್ರು ಹಿಂಗ್ ಹೇಳ್ಯಾರು.
ಹಾ ಹಾ
ಇಲ್ಲಂದ್ರ ಅಲ್ಲೇ ಕೂತು ಊರಿಗನ್ನು ಬಿಟ್ರೆ ಇಲ್ಲೇ ಬೂದದಿರಿ ಅಂದಾರು.
ಸುಟ್ಟು ಹೊಕ್ಕಿ ನೀನು.
ಅಂದಾಕರ ಅಮೋಗಿದೇವ ಶರಣ ಹೇಳ್ತಾನ,
ಏನಂತ ಹೇಳ್ತಾನ್ರಿಪ್ಪ ಶರಣರು?
ಹಿಂಗಂದ್ರ ನಾವ್ರ ಅಂದವ.
ಹಾ ಹಾ ಹಿಂಗಂದಾರು ಗುರುಗಳ.
ಯಾಕತ್ತ ಕೇಳಿದ್ರ ಉರಿಗನ್ನು ಪಡ್ಕೊಂಡ ನೀ ಶುದ್ಧಿ ಪಡ್ಕೊಂಡು ಬುದ್ಧಿ ಕೆಡಿಸ್ಕೊಂಡನಂತ ಹೇಳಿ ಆ ಸಿದ್ದರಾಮನ ತಲೆ ಕೆಟ್ಟದ, ನಿಮ್ಮ ಕೈಲಿ ಹಿಂಗ ಹೇಳಿಸ್ಕೊಟ್ಟಾನ ನಾವಂದ.
ಹೌದಾ? ತಲೆ ಕೆಟ್ಟದ. ಹಾ ಹಾ ಹೌದು, ಖರೆ ಅದ.
ಹೌದಲ್ಲ? ಹಿಂಗ ಹೇಳಿ ಹಚ್ಕೊಟ್ಟಾನ ಅಂದಾಕರ ಇಂಥ ಅಹಂಕಾರಿ ಊರಾಗ ನಾ ಒಟ್ಟ ಇರುದಿಲ್ಲ,
ಹೊಟ್ಟೆ ಇರುವುದಿಲ್ಲ ನಾವು.
ಒಟ್ಟ ಇರುದಿಲ್ಲ ಅಂದ ಹೇಳ್ತಾನ ಮಡದಿಗಿ.
ಏನತ್ತ?
ವರದಾನಿ ಕಟ್ಟ ಗಂಟ
ಹಾ ಹಾ ಕಟ್ಟಗಂಟ ಹೋಗುನು ಬಿಟ್ಟ ಊರಿಗೆ.
ಎದರ್ದ ಶರಣರು ಇಬ್ಬರೇ ಇದ್ರು, ಗಂಡ ಹೆಂಡತಿ ಇಬ್ಬರೇ ಸಂಸಾರ ಮಾಡುವಂತ ಕುಟುಂಬ.
ಹಾ ಕುಟುಂಬ.
ಅವ್ರ ಮನ್ಯಾಗೇನು ಬಹಳ ಜೋಡ್ನ ಇಲ್ಲಾಗಿದ್ದು ರೀ.
ಹೊಟ್ಟೆ ಇಲ್ಲ, ಒಂದು ಬ್ಯಾಗ್ ಅಟ್ಟೆ ಇತ್ತು.
ಹೊಟ್ಟಿಗೆ ಬಟ್ಟಿಗೆ ಕುಟ್ಟಾಕ ಬಿಸಾಕ ಇಟ್ಟು ಜೋಡ್ನ ಅವ್ರ ಮನ್ಯಾಗ ಇದ್ದು.
ಹಾ ಇತ್ತು ರೀಪ ಇತ್ತ.
ಆವಾಗ ವರದಾನಿ ಏನು ಮಾಡ್ತಾಳಂತ ಕೇಳಿದ್ರೆ ಮೂರು ಗಂಟೆ.